ವಿಜಯ ವಿಜಯ ಜವದೊಳೀಕ್ಷಿಸೈ ಮೇರೆವಿ ರಣಭುವಿಯ ಪರಿಯ ವಿಜಯ. ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾ ಭಯಂಕರ. ಮಹಾರಥಿಕ ಬಹು ಪದಾತಿ ಪರಿವೃತ ಮಹಾರಥಿಕ ಬಹು ಪದಾತಿ ಪರಿವೃತ ಮಹಾಗ್ರಾಂತಿ ಭಟ ಸಮಕ್ರಾಂತ ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ಹಹಿತ ನಿವಹಯುತ ತುರುಗ ಗಜ ಸಹಿತ ಸಕಲ ವಿಭವ ಮುದಿತ. ಹಹಿತ ನಿವಹಯುತ ತುರುಗ ಗಜ ಸಹಿತ ಸಕಲ ವಿಭವ ಮುದಿತ. ತುಹಿನ ರೋಚಿ ಕುಲ ಮಹಾಬಿನಿಕಿಲ ತುಹಿನ ರೋಚಿ ಕುಲ ಮಹಾಬಿನಿಕಿಲ ಕೃಪಭರಿತ ಕುರು ವಿಷಯ ಪರಿಕಲಿತ. ಕೃಪಭರಿತ ಕುರು ವಿಷಯ ಪರಿಕಲಿತ ಕೃಪಾ ಪರಿತ ಕುರು ವಿಷಯ ಪರಿಕಲಿತ ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಎಷ್ಟೊಂದು ಶೋಭಾಯಮಾನವಾಗಿ ತೋರುತ್ತಿದೆ, ಅತ್ತ ನೋಡು ಪಾರ್ಥ.
ಪರಮಾತ್ಮ ಪರಮಾತ್ಮ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧವಾಗಿರುವ ವೀರರನ್ನು ನಾನೊಂದು ಸಾರಿ ನೋಡುವೆನು. ಕುರುಕ್ಷೇತ್ರ ರಣಭೂಮಿಯಲ್ಲಿ ನೆರೆದಿರುವ ಕ್ಷತ್ರಿಯ ವೀರರನ್ನು ನನಗೊಂದು ಬಾರಿ ತೋರಿಸು ದೇವ.
ನಿನ್ನ ಇಚ್ಛೆ ಅರ್ಜುನ.
ಅರ್ಜುನ,
ಪರಮಾತ್ಮ,
ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಬಣಗೊಂಡಿರುವ ಸಾಗರದ ಅಲೆಗಳಂತೆ ತೋರುತ್ತಿದೆ. ಅತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆಗಡೆ ಸೌಬಲರಾಜನಾದ ಶಕುನಿ ಇರುವನು. ಜಯದ್ರಥನ ಬಲಗಡೆ ಒಂದೇ ವಿಧವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಕುಳಿತಿರುವರೇ ಕೌರವೇಶ್ವರನ ತೊಂಬತ್ತೆಂಟು ಮಂದಿ ಸಹೋದರರು. ಆ ಸಮೂಹದಲ್ಲಿ ಆ ದುರ್ಯೋಧನನ ಮಕ್ಕಳೂ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ದ್ರೋಣರು ಸ್ವಲ್ಪ ನಂತೆ ನಿಂತಿರುವರು. ಹತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವರೇ ಕೌರವೇಶ್ವರರ ಸೈನ್ಯಾಧಿಪತಿ ಭೀಷ್ಮನು. ಆತನು ನಿಮ್ಮ ಪೂಜ್ಯ ಪಿತಾಮಹನು, ಭಾರತ ವಂಶದ ಕೀರ್ತಿ ಜ್ಯೋತಿಯು. ಈ ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಮಹಿಮನಿಗೆ ಒಂದು ಸಾರಿ ವಂದಿಸು.
ಆಜ್ಞೆ ಮಾಧವ. ಭೀಷ್ಮಾನ್ ಕುರುಪಿತಮಹ. ಈ ಮಾಧವನ ಪ್ರಾ ಪ್ರಣಾಮಗಳನ್ನು ಸ್ವೀಕರಿಸಿ. ಪರಮಾತ್ಮ, ನನ್ನ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ?
ಏಕೆ ಅರ್ಜುನ, ಏನಾಯಿತು?
ಏನು ಹೇಳಲಿ ದೇವ, ಅಂಗಾಂಗಗಳು ಅದುರುತ್ತಿರುವುವು, ನಾಲಿಗೆಯು ಒಣಗುತ್ತಿರುವುದು, ಕೈಯಿಂದ ಗಾಂಡೀವಿಯು ಕಳಚಿತು. ಪರಮಾತ್ಮ, ಕ ನಿಲ್ಲಲು ಕಾಲುಗಳಲ್ಲಿ ತ್ರಾಣವಿಲ್ಲ. ಇವರೆಲ್ಲರೂ ನಮ್ಮ ಬಂಧು ಬಾಂಧವರು, ಇವರನ್ನು ವಧಿಸುವುದೇ? ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದು. ರಥವನ್ನು ಹಿಂತಿರುಗಿಸು ದೇವ, ಮತ್ತು ನನಗೆ ಈ ಯುದ್ಧವೂ ಬೇಡ.
ಅರ್ಜುನ, ಇಂತಹ ವಿಷಮಾವಸಾರದಲ್ಲಿ ಇಂತಹ ಕಲ್ಮಶ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಹುಟ್ಟಿ ಕೈಲಾಗದ ಹೇಡಿಯಂತೆ ನರಕದ ಮಾರ್ಗವನ್ನು ಹಿಡಿಯಬೇಡ.
ಪರಮಾತ್ಮ,
ರಣಹೇಡಿ ಅರ್ಜುನ ಎಂಬ ನಿಂದನೆಗೆ ಗುರಿಯಾಗಬೇಡ. ಈ ದೌರ್ಬಲ್ಯಗಳನ್ನು ತ್ಯಜಿಸು, ಯುದ್ಧಕ್ಕೆ ಸಿದ್ಧನಾಗು. ಪಾರ್ಥ,
ಪರಮಾತ್ಮ, ಮಾಧವ ಬೇಡಿಕೊಂಬೆ ದೇವ ಮಾಧವ. ಪರಮಾತ್ಮ, ಮಾಧವ ಬೇಡಿಕೊಂಬೆ ದೇವ ರೂಢಿಯಲ್ಲಿ ನಾನು ಕೆಡ ನೆನಿಸಲಾರೆ. ಪರಮಾತ್ಮ, ರೂಢಿಯಲ್ಲಿ ನಾನು ಕೆಡ ನೆನಿಸಲಾರೆ.
ಬೇಡ ಮಾಧವ, ಬೇಡಿಕೊಂಬೆ ದೇವ ಬೇಡ ಮಾಧವ.
ನೋಡು ನೋಡು ಪಾರ್ಥ ಏಡಿತನವಿದೇಕೆ, ನೋಡು ನೋಡು ಪಾರ್ಥ.
ಪರಮಾತ್ಮ ಪರಮಾತ್ಮ
ಪಾರ್ಥ ಪಾರ್ಥ ಏಡಿತನವಿದೇಕೆ, ನೋಡು ನೋಡು ಪಾರ್ಥ. ಡಾದಿಂದ ಶರವ ಹೂಡು ಬೇಗ ಪಾರ್ಥ, ದಾಡಾದಿಂದ ಶರವ ಹೂಡು ಬೇಗ ಪಾರ್ಥ. ನೋಡು ನೋಡು ಪಾರ್ಥ ಏಡಿತನವಿದೇಕೆ, ನೋಡು ನೋಡು ಪಾರ್ಥ.
ಗುರುವು ಬಾಂಧವರ ಶಿರವ ತರಿಯಲಾರೆ. ಪರಮಾತ್ಮ
ಪಾರ್ಥ
ಗುರುವು ಬಾಂಧವರ ಶಿರವ ತರಿಯಲಾರೆ. ನರಕ ಬಾಧೆಯಾಗಿ ನರಕ ಬಾಧೆಯಾಗಿ ನರಕ ಬಾಧೆಯಾಗಿ. ಪರಮಾತ್ಮ
ಪಾರ್ಥ
ನರಕ ಬಾಧೆಯಾಗಿ ನರಕ ಬಾಧೆಯಾಗಿ ತರಳಲಾರೆ ದೇವ ಬೇಡ ಮಾಧವ, ಬೇಡಿಕೊಂಬೆ ದೇವ ಬೇಡ ಮಾಧವ.
ದುಷ್ಟ ಶಿಕ್ಷ ನಾನು ಶಿಷ್ಟ ರಕ್ಷ ನಾನು. ಪಾರ್ಥ
ಪರಮಾತ್ಮ
ದುಷ್ಟ ಶಿಕ್ಷ ನಾನು ಶಿಷ್ಟ ಪಾಲ ನಾನು, ಸೃಷ್ಟಿಕರ್ತ ನಾನು ಸೃಷ್ಟಿಕರ್ತ ನಾನು ಸೃಷ್ಟಿಕರ್ತ ನಾನು. ಪಾರ್ಥ
ಪರಮಾತ್ಮ
ಸೃಷ್ಟಿಕರ್ತ ನಾನು ಸೃಷ್ಟಿಕರ್ತ ನಾನು
ಅಲಾಚೋರು
ಸೃಷ್ಟಿಕರ್ತ ನಾನು ಸೃಷ್ಟಿಕರ್ತ ನಾನು. ನಿಷ್ಠೆಯಿಂದ ನೋಡು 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 ಪಾರ್ಥ ಏಡಿತನವಿದೇಕೆ, ನೋಡು ನೋಡು ಪಾರ್ಥ.
ತರದಿ ಗಾಂಡಿವಿಯ ಧರಿಸಲಾರೆ ದೇವ. ಪರಮಾತ್ಮ ತರದಿ ಗಾಂಡಿವಿಯ ಧರಿಸಲಾರೆ ದೇವ. ಮರುಳು ಮಾತಿನೇಕೆ ಮರುಳು ಮಾತಿನೇಕೆ ಮರುಳು ಮಾತಿನೇಕೆ. ಪರಮಾತ್ಮ
ಪಾರ್ಥ
ಮರುಳು ಮಾತಿನೇಕೆ ಮರುಳು ಮಾತಿನೇಕೆ ಕರವ ಮುಗಿವೆ ದೇವ ಬೇಡ ಮಾಧವ, ಬೇಡಿಕೊಂಬೆ ದೇವ ಬೇಡ ಮಾಧವ.
ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ. ಪಾರ್ಥ,
ಪರಮಾತ್ಮ
ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ, ಮಧ್ಯದಲ್ಲಿ ಮೋಹ ಮಧ್ಯದಲ್ಲಿ ಮೋಹ ಮಧ್ಯದಲ್ಲಿ ಮೋಹ. ಪಾರ್ಥ,
ಪರಮಾತ್ಮ
ಮಧ್ಯದಲ್ಲಿ ಮೋಹ ಮಧ್ಯದಲ್ಲಿ ಮೋಹ ಗೈವೆನೀಗ ಪಾರ್ಥ, ನೋಡು ನೋಡು ಪಾರ್ಥ ಹೇಡಿತನವಿದೇಕೆ, ನೋಡು ನೋಡು ಪಾರ್ಥ. ಆ ಆ
ವಾಸುದೇವ, ನಾನು ಏಡಿಯಲ್. ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನಮಗೆ ಅಷ್ಟಶಿಕ್ಷಣ ಹೇಳಿಕೊಟ್ಟ ಗುರುವು. ಇವರನ್ನು ಇವರ ಮೇಲೆ ಬಾಣ ತೊಡುವುದೇ? ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ನಮಗೆ ಶ್ರೇಯಸ್ಕರವು. ನನಗೆ ಈ ಸುಧನವಧೆಯು ನನಗೆ ಸಮ್ಮತವಿಲ್ಲ. ರಥವನ್ನು ಹಿಂತಿರುಗಿಸು ದೇವ.
ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸುಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಜಿಸಿ ಮತ್ತೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ಜೀವನದ ನಾಶ, ದೇಹದ ನಾಶ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ವ್ಯವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಆದ್ದರಿಂದ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ, ನೀನು ಆ ಧರ್ಮವನ್ನು ಪಾಲನೆ ಮಾಡು.
ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ನಾನು ಹೇಳಿಯಲ್ಲ, ಆದರೂ ಪಾಪಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು ದೇವಾ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೇ?
ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಆತ್ಮೀಯರು ವಂಚಕನೆಂದು ಜರಿಯುವರು, ಶತ್ರುಗಳು ಹೇಡಿ ಎಂದು ಹೀಯಾಳಿಸುವರು. ಆದ್ದರಿಂದ ಸ್ವಧರ್ಮವನ್ನು ಪಾಲನೆ ಮಾಡು, ಯುದ್ಧ ಕರ್ಮ ಭ್ರಷ್ಟನಾಗಬೇಡ.
ವಾಸುದೇವ, ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ರಕ್ಷಣೆಯೋ, ಧರ್ಮ ವಿನಾಶವೋ ಅಥವಾ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ.
Partha, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನು ಆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಆದರೆ ಫಲಾಫಲವು ಅವನ ಅಧೀನವಲ್ಲ. ಆದ್ದರಿಂದ ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ.
ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಈ ಕರ್ಮಯೋಗಿಯೇ? ಇಹಲೋಕದಲ್ಲಿ ನಿನ್ನ ಕರ್ಮಗಳೇನು? ನಿರ್ದಿಷ್ಟ ಕರ್ಮಗಳೇನು?
ಅರ್ಜುನ, ನಾವೀವರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮವೆತ್ತಿದ್ದೇವೆ. ಅದರ ನೆನಪು ನನಗಿರುವುದು, ನಿನಗಿಲ್ಲ. ಯಾವಾಗ ಧರ್ಮದ ಪತನವು ಅಧರ್ಮದ ಉತ್ಥಾನವೂ ಆಗುವುದೋ ನಾನು ಜನ್ಮ ತಾಳುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಅದು ನನ್ನ ಜನನದ ಮುಖ್ಯ ಉದ್ದೇಶಗಳು.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ಅವುಗಳನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ದೇವ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸುಜನ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ಪಾರ್ಥ, ನಾನು ಮಾಯಾರೂಪಿ, ದರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನೇ ದಾರುಣ ಮಾಡುವೆನು. ನನ್ನ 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 ವಿಭೂತಿಗಳು ಅಗಣ್ಯ, ಅಬೋಧ, ಅಗಣ್ಯ. ಅದರಲ್ಲೊಂದಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ನಡೆಯುವುದು ಪಾರ್ಥ.
ಪರಮಾತ್ಮ, ಈ ನಿನ್ನ ನುಡಿಗಳಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಹೃದಯದ ಅಂಧಕಾರವು ಅರಿಯಿತು. ಏ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು.
ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡುವೆಯಾದರೆ ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತಲಾಗಿರುವ ಸಮಸ್ತ ಸೈನ್ಯವನ್ನು ಒಂದೇ ಸಾರಿ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಅಡಗಿಸಿಕೊಳ್ಳುವೆನು. ನೀನು ನೆಪ ಮಾತ್ರಕ್ಕೆ ನನ್ನ ಸಹಾಯಕನಾಗು. ನೋಡು, ಇದೋ ನನ್ನ ವಿಶ್ವರೂಪವನ್ನು ದರ್ಶನ ಮಾಡು.
ಆಹಾ, ಎಂತಹ ಭಯಾನಕ ರೂಪವಿದು! ಮಾನವನ ಚಕ್ಷುಗಳಿಂದ ಇದನ್ನು ನೋಡಲಾರೆನು ಪರಮಾತ್ಮ.
ಆ
ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಪರಮಾತ್ಮ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಚರಣಕ್ಕೆ. ಪರಮಾತ್ಮ, ಜೋಡಿಸಿ ಕರಗಳ ಬೇಡುವೆ ಚರಣಕ್ಕೆ, ಶರಣ ಮಾಡು ಕೃಪೆಯನು ಪಾಮರ ಎನ್ನೊಳು. ಪರಮಾತ್ಮ, ಮಾಡು ಕೃಪೆಯನು ಪಾಮರ ಎನ್ನೊಳು, ಕರರೂಪದ ಬೇಗೆಯ ನಾ ಸಹಿಸೆ. ಪರಮಾತ್ಮ, ಭೀಕರ ರೂಪದ ಬೇಗೆಯ ನಾ ಸಹಿಸೆ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ಪರಮಾತ್ಮ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸೋನಿ ರಾಧಾರಮಣ, ಮುಕ್ತಿಯ ಕರುಣಿಸೋನಿ ಕರುಣಿಸೋನಿ ಕರುಣಿಸೋನಿ. ಆಹಾ, ಎಂತಹ ಭಯಾನಕ ರೂಪವಿದು! ಇದನ್ನು ಮಾನವನ ಚಕ್ಷುಗಳಿಂದ ನೋಡಲಾರೆನು. ಹೇ ಯೋಗೇಶ್ವರ, ನಿನ್ನ ಸೌಮ್ಯ ರೂಪವನ್ನು ದಾರುಣ ಮಾಡಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು.
ಭಯವನ್ನು ಬಿಡು ಪ್ರಾಣಸಖ. ಗದಾ ಚಕ್ರ ಶೋಭಿತವಾದ ನನ್ನ ಕರಾಳ ಮೂರ್ತಿಯ ದರ್ಶನವನ್ನು ಮಾಡುವೆಯಾದರೆ ಈ ಕುರುಕ್ಷೇತ್ರದಲ್ಲಿ ಯಾವ ಅಪಾಯವೂ ಬಾರದಂತೆ ಸುರಕ್ಷಿತವಾಗಿ ದಡವನ್ನು ಸೇರಿಸುವೆನು. ನಡೆ, ಯುದ್ಧ ಕ್ಷೇತ್ರಕ್ಕೆ ಹೋಗೋಣ.
ಆಗಬಹುದು ಪರಮಾತ್ಮ.
ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ.
ಪಾರ್ಥ, ಪರಮಾತ್ಮ,
ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಈ ಕುರುಕುಲ ಕಳಂಕ ಸ್ವರೂಪದವರ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಕುರುಪಿತ ಮಹರು ಭೀಷ್ಮ ದ್ರೋಣರು ಶಲ್ಯ ಸೈಂಧವ ಅಶ್ವತ್ಥಾಮರು, ಕುರುಪಿತಾಮಹರು ಭೀಷ್ಮ ದ್ರೋಣರು ಶಲ್ಯ ಸೈಂಧವ ಅಶ್ವತ್ಥಾಮರು ಬೆದರದ ನೀನಿ ಕದನವ ಮಾಡೈ, ಬೆದರದ ನೀನಿ ಕದನವ ಮಾಡೈ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ನೈಕುಲ ಕಳ್ಳಂಕ ಸ್ವರೂಪದವರ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ.